ನೋಡಿ, ನೀವು ವಾಟ್ಸಪ್ನ ಯೂಸ್ ಮಾಡೋರು ಈ ಮಾಡೋ ಒಂದು ದೊಡ್ಡ ತಪ್ಪಿಂದ ನೀವು ಮಾಡುವಂಥ ಮೆಸೇಜಸ್ಗಳು, ಫೋಟೋಸ್ಗಳು, ವೀಡಿಯೋಸ್ಗಳೆಲ್ಲವೂ ಕೂಡ ಒಂದೇ ಸೆಕೆಂಡಲ್ಲಿ ಬೇರೆಯವ್ರ ಕೈಗೆ ಹೋಗಿರುತ್ತೆ. ಸೊ ಹಾಗಾಗಿ ಈ ಒಂದು ವಿಡಿಯೋನ ದಯವಿಟ್ಟು ಪೂರ್ತಿ ನೋಡಿ. ನಾನು ನಿಮಗೆ ನಿಮ್ಮ ಒಂದು ವಾಟ್ಸಪ್ ಮೆಸೇಜ್ ಮೆಸೇಜಸ್ಗಳು, ಫೋಟೋಸ್ಗಳು, ವೀಡಿಯೋಸ್ಗಳೆಲ್ಲ ನೀವು ಕಳಿಸ್ತಾ ಇರೋದೆಲ್ಲ ಹೆಂಗೆ ಲೀಕ್ ಆಗ್ತಾಯಿದೆ ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ. ನೀವೇ ಆಶ್ಚರ್ಯ ಆಗೋಗ್ತೀರಾ. ಓಕೆ, ಸೊ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಿದ್ದೀರಾ ಅಂತಂದರೆ ನೋಡ್ತಾರಲ್ಲ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತು ಅಂತಂದ್ರೆ ಒಂದು ಲೈಕ್ ಮಾಡಿ ಆ್ಯಂಡ್ Facebook ಕಲ್ಲಿ ನೋಡ್ತಾ ಇರೋರು ಫಾಲೋ ಮಾಡೋದನ್ನು ಮರಿಬೇಡಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ ಗೈಸ್. ನೋಡಿ, ನಿಮ್ಮ ಒಂದು ವಾಟ್ಸಪ್ನ ಓಪನ್ ಮಾಡ್ಕೊಳ್ಳಿ. ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಯಾವ ಥರ ಹೆಂಗೆ ಎಲ್ಲ ಲೀಕ್ ಆಗಿಬಿಡುತ್ತೆ ನಿಮ್ಗೆ ಗೊತ್ತಿಲ್ಲದೇನೆ ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ. ನೋಡಿ, ನಿಮ್ಮ ವಾಟ್ಸಪ್ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿಕೊಂಡು ಇಲ್ಲಿ ತ್ರೀ ಡಾಟೆಡ್ ಲೈನ್ ಇದೆ ನೋಡಿ, ಇಲ್ಲಿ ಕ್ಲಿಕ್ನ ಮಾಡಿ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಓಕೆ, ಸೊ ಅದಾದಮೇಲೆ ನೀವು ಚಾಟ್ಸಿಗೆ ಬನ್ನಿ. ಚಾಟ್ಸ್ ಮೇಲೆ ಕ್ಲಿಕ್ನ ಮಾಡ್ತೀರಾ. ಅದಾದಮೇಲೆ ಚಾಟ್ ಹಿಸ್ಟ್ರಿ ಅಂತ ಒಂದು ಆಪ್ಷನ್ ಬರುತ್ತೆ ಇಲ್ಲಿ ಕೆಳಗಡೆ ಲಾಸ್ಟ್ ಆಪ್ಷನ್ ಚಾಟ್ ಹಿಸ್ಟ್ರಿ ಅಂತ. ಜಸ್ಟ್ ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಇಲ್ಲೊಂದು ಆಪ್ಷನ್ ಬರುತ್ತೆ ನಮಗೆ export chat ಅಂತ. ಸೊ ನೀವು ನೋಡ್ತಾ ಇದ್ದೀರಾ, export chat ಮೇಲೆ ಕ್ಲಿಕ್ನ ಮಾಡಿದ್ರೆ ನಮಗಿಲ್ಲಿ ಕಾಂಟ್ಯಾಕ್ಟ್ಸ್ಗಳು ಬಂದ್ಬಿಡುತ್ತೆ. ನಮ್ಮ ವಾಟ್ಸಪ್ಪಲ್ಲಿ ಯಾರ್ಯಾರು ಕಾಂಟ್ಯಾಕ್ಟ್ ಇದೆ ಅವ್ರ ಕಾಂಟ್ಯಾಕ್ಟ್ ಎಲ್ಲ ಬಂದ್ಬಿಡುತ್ತೆ. ಸೊ ಸುಮ್ಮನೆ ಒಂದು ಒಂದು ಕಾಂಟ್ಯಾಕ್ಟ್ ಸೆಲೆಕ್ಟ್ ಮಾಡ್ತೀನಿ ಅನ್ಕೊಳ್ಳಿ. ಸೆಲೆಕ್ಟ್ ಮಾಡಿದ ತಕ್ಷಣ ಏನು ಬಂತು ಇಲ್ಲಿ ನನಗೆ, including media will increase the size of the chat export, without media include media. ಇಲ್ಲಿ ವಿತೌಟ್ ಮೀಡಿಯಾ ಅಂತ ನಾವು ಸೆಲೆಕ್ಟ್ ಮಾಡಿದ್ರೆ ನಾವು ಕಳಿಸಿರೋ ಫೋಟೋಸ್ಗಳು, ವೀಡಿಯೋಸ್ಗಳೇನು ಬರಲ್ಲ, ಸೆಲೆಕ್ಟ್ ಆಗಲ್ಲ. ಇನ್ಕ್ಲೂಡ್ ಮೀಡಿಯಾ ಅಂತ ಸೆಲೆಕ್ಟ್ ಮಾಡಿದ್ರೆ ಫೋಟೋಸ್ಗಳು, ವೀಡಿಯೋಸ್ಗಳು ಏನೇನು ಸೆಂಡ್ ಮಾಡಿದ್ದೀವಿ ಎಲ್ಲ ಸೆಲೆಕ್ಟ್ ಆಗುತ್ತೆ. ನಾನೀಗ ಇನ್ಕ್ಲೂಡ್ ಮೀಡಿಯಾ ಅಂತ ಕೊಡ್ತೀನಿ. ಪ್ಲೀಸ್ ವೆಯ್ಟ್ ಎ ಮೂಮೆಂಟ್ ಅಂತ ಬರುತ್ತೆ, ಆಯಿತಾ? ಸೊ ನೋಡಿ, ಇವಾಗ ತೋರಿಸ್ತೀನಿ ನಾನು ನಿಮಗೆ, ಇಲ್ಲಿ ಜಾದು ತೋರಿಸ್ತೀನಿ. ನೋಡಿ, ವೆಯ್ಟ್ ಮಾಡಿ ಮಾಡಿ ಸಾಕಾಯಿತು, ವಿತೌಟ್ ಮೀಡಿಯಾ ಕೊಡ್ತೀನಿ, ಈಗ ಬೇಗ ಆಗುತ್ತೆ. ನೋಡಿ, ವಿತೌಟ್ ಮೀಡಿಯಾ ಕೊಟ್ಟ ತಕ್ಷಣ ಹಿಂಗೆ ಬಂದ್ಬಿಡುತ್ತೆ, ಶೇರ್ ಆಪ್ಷನ್ ಬಂದ್ಬಿಡುತ್ತೆ. ಇಲ್ಲಿ ವಾಟ್ಸಪ್ ಬರ್ತದೆ, ಜಿಮೇಲ್ ಬರ್ತಾ ಇದೆ, ಮತ್ತು ಕಾಪಿ ಟು ಫೈಲ್ಗೆ ನನ್ನ ಒಂದು ಫೋನ್ ಒಳಗೆ ಕಾಪಿ ಮಾಡ್ಕೋಬೋದು. ಇಲ್ಲಿ ಏನು ಮಾಡ್ತಾರೆ ಅಂತಂದರೆ, ಈಗ ನಾನಿಲ್ಲಿ ಸೆಲೆಕ್ಟ್ ಮಾಡಿಕೊಂಡು ನಾನು ವಾಟ್ಸಪ್ನ ಸೆಲೆಕ್ಟ್ ಮಾಡಿ ನನ್ನ ಒಂದು ಕಾಂಟ್ಯಾಕ್ಟ್ಗೆ ನಾನು ಇದನ್ನು ಸೆಂಡ್ ಮಾಡ್ಕೋಬೋದು. ಒಂದು ಪಿ ಡಿ ಎಫ್ ಥರ ಬರುತ್ತೆ. ಈಗ ನಾನು ಒಂದು ವಾಟ್ಸಪ್ನ ಸೆಲೆಕ್ಟ್ ಮಾಡಿಕೊಂಡು ನನ್ನ ಒಂದು ನನಗೆ ಸೆಂಡ್ ಮಾಡ್ಕೋತೀನಿ. ನೋಡಿ ನೋಡಿ ಈ ಥರ ಈ ಥರ ಬರುತ್ತೆ, ಒಂದು ಫೈಲ್ ಥರ ಕ್ರಿಯೇಟ್ ಆಗುತ್ತೆ. ಇದನ್ನು ಸೆಂಡ್ ಮಾಡ್ಕೋತಾವ್ ನಾನು. ನೋಡ್ಕೊಳ್ಳಿ, ನಾನಿವಾಗ ಸೆಂಡ್ ಮಾಡ್ಕೊಂಡೆ. ಸೆಂಡ್ ಮಾಡಿದ ತಕ್ಷಣ ಏನಾಯಿತು, ಮೆಸೇಜ್ ಹೋಯಿತು, ಜಿಪ್ ಫೈಲ್ ಹೋಯಿತು. ಈ ಫೈಲ್ನ ಓಪನ್ ಮಾಡಿದ್ರೆ ಏನು, ಇಲ್ಲಿ ನಾನು ಎಕ್ಸ್ಟ್ರಾಕ್ಟ್ ಕೊಟ್ಬಿಟ್ಟು ಇದನ್ನು ಓಪನ್ ಮಾಡಿ ತೋರಿಸ್ತೀನಿ ತಡೀರಿ ನಿಮಗೆ, ಅವಾಗ ಗೊತ್ತಾಗುತ್ತೆ ಏನು ಬರುತ್ತೆ ಇದು ಅಂತ, ಆಯಿತಾ? ಸೊ ಇದು ಎಕ್ಸ್ಟ್ರಾಕ್ಟ್ ಕೊಡ್ತೀನಿ, ಹೆಂಗೆ ಬರುತ್ತೆ ಅಂತಂದರೆ ನೀವು ವಾಟ್ಸಪ್ಪಲ್ಲಿ ಏನೇನು ಮಾಡಿದ್ದೀರಾ ಅದೆಲ್ಲ ಬಂದ್ಬಿಡುತ್ತೆ. ನೋಡಿ, ಇವಾಗ ಫೈಲ್ ಬಂತು, ನಾನು ಓಪನ್ ಮಾಡ್ತಾವ್ನಿ, ನೋಡಿ ಬಂದ್ಬಿಡ್ತು ಎಲ್ಲ. ನಾನು ಏನೇನು ಯಾವ್ಯಾವ ಮೆಸೇಜ್ ಮಾಡಿದ್ದೀನಿ, ಏನೇನು ಮಾಡಿದ್ದೀನಿ ಅದೆಲ್ಲ ಬರ್ತಾ ಇದೆ, ಆಯಿತಾ? ಸೊ ಇಲ್ಲೆಲ್ಲ ತೋರಿಸ್ತಾ ಇದೆ, ಪ್ರತಿಯೊಂದು ತೋರಿಸ್ತಾ ಇದೆ. ನೋಡಿ, ಈ ಕೆಲಸನ ಏನು ಮಾಡ್ತಾರೆ ಅಂತಂದರೆ, ಯಾರು ಮಾಡ್ತಾರೆ ಅಂದರೆ, ನೀವು ವಾಟ್ಸಪ್ ನೀವು ನಂಬಿರ್ತೀರಲ್ಲ, ನೀವು ಫೋನ್ ಕೊಡ್ತೀರಲ್ಲ ಬೇರೆಯವ್ರ ಕೈಗೆ, ಅವ್ರು ಈ ಕೆಲಸ ಮಾಡ್ತಾರೆ ವಾಟ್ಸಪ್ಪಲ್ಲಿ, ನಿಮಗೆ ಗೊತ್ತೇ ಆಗಲ್ಲ, ಕಳಿಸ್ಕೋತಾರೆ, ಕಳಿಸ್ಕೊಂಡು ಡಿಲೀಟ್ ಮಾಡ್ತಾರೆ ಮೆಸೇಜ್ನ. ಹೆಂಗೆ ಗೊತ್ತಾಗುತ್ತೆ ನಿಮಗೆ ಅವ್ರು ಈ ಥರ export chat ಮಾಡ್ಕೊಂಡಿದ್ದಾರೆ, ನೀವು ಮಾಡಿರೋ ಮೆಸೇಜೆಲ್ಲ ಅವ್ರು ಶೇರ್ ಮಾಡ್ಕೊಂಡಿದ್ದಾರೆ ಅಂತ ಹೆಂಗೆ ಗೊತ್ತಾಗುತ್ತೆ? ಗೊತ್ತೇ ಆಗಲ್ಲ. ಸೊ ದಯವಿಟ್ಟು ಈಗಲೇ ಎಲ್ರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಓಕೆ, ಸೊ ಎಲ್ಲರೂ ಕೂಡ ಇದನ್ನು ಒಂದು ಸಲ ಕಣ್ಣು ಆಡಿಸ್ಲಿ, ಚೆಕ್ ಮಾಡ್ಕೊಳ್ಳಿ. ಇನ್ಮೇಲೆ ಇದರಿಂದ ನೀವು ಬಚಾವಾಗಬೇಕು ಅಂತಂದ್ರೆ ಏನು ಮಾಡಬೇಕು ಅಂತಂದರೆ, ನಿಮ್ಮ ವಾಟ್ಸಪ್ಗೆ ನೀವು ಕೋಡ್ ಇಟ್ಕೋಬೇಕು, ಫಿಂಗರ್ ಪ್ರಿಂಟ್ ಇಟ್ಕೋಬೇಕು. ಅರ್ಥ ಆಯ್ತಾ? ಸೊ ವಾಟ್ಸಪ್ಪಲ್ಲಿ ಸ್ಕ್ಯಾನ್ ಐತೆ, ಸ್ಕ್ಯಾನ್ ಮಾಡಿದ್ರೆ ಅಲ್ಲಿ ನಮ್ಗೆ ಗೊತ್ತಾಗುತ್ತೆ, ನಮ್ಗೆ ಅಲ್ಲಿ ತೋರಿಸುತ್ತೆ ಹ್ಯಾಕ್ ಮಾಡಿದಾರೆ ಇಲ್ವಾ ಅಂತ ನಮ್ಗೆ ಗೊತ್ತಾಗುತ್ತೆ. ಅದೆಲ್ಲ ಚೆಕ್ ಮಾಡಿದ್ದೀವಿ, ನನ್ನ ವಾಟ್ಸಪ್ ಯಾರೂ ಹ್ಯಾಕ್ ಮಾಡಿಲ್ಲ, ಸೇಫ್ ಆಗಿದೆ ಅಂತ ನೀವು ಅನ್ಕೊಂಡಿರ್ತೀರ. export chat ಕೊಟ್ಕೊಂಡು ಎಲ್ಲ ನೋಡ್ಕೊತಾ ಇರ್ತಾರೆ ಬೇಕಾದವರು. ಓಕೆ, ಹುಷಾರಾಗಿರಿ ಗೈಸ್. ಓಕೆ, ಸೊ ಇದಿಷ್ಟು ಇವತ್ತಿನ ಒಂದು ವಿಡಿಯೋ. ಇದ್ರ ಬಗ್ಗೆ ನಾನು ನಿಮಗೆ ವಿಡಿಯೋ ಮಾಡಿ ನಾನು ನಿಮಗೆ ತಿಳಿಸ್ಬೇಕು ಅಂತ ಇತ್ತು, ಅದಕ್ಕೋಸ್ಕರ ಎಲ್ಲ ತಿಳಿಸಿದ್ದೀನಿ. ವಿಡಿಯೋ ಹೆಲ್ಪ್ ಆಗಿದೆ ಅಂತ ಅಂದ್ಕೊಳ್ತೀನಿ. Thank you so much. ಇದೇ ಥರ ವೀಡಿಯೋಸ್ಗಳನ್ನ ನೋಡ್ತಾರೆ ಅಂತ ಹೇಳ್ತಾ ಮತ್ತೆ ಸಿಗೋಣ. Love you all guys.